Akashvani.
Dengue ಭಯ ಬೇಡ,
ಜಾಗ್ರತೆ. ಭಾಗವಹಿಸುತ್ತಾರೆ DRSavithaSK, ಆರೋಗ್ಯ ಅಧಿಕಾರಿಗಳು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ. ಕೇಳಿ ಕಾರ್ಯಕ್ರಮ
dengue ಭಯ ಬೇಡ,
ಜಾಗ್ರತೆ ಜಾಗ್ರತೆ ಜಾಗ್ರತೆ.
ಶ್ರೋತೃಗಳೇ ನಮಸ್ಕಾರ. ಇವತ್ತು ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಆರೋಗ್ಯ ಅಧಿಕಾರಿಗಳಾಗಿರುವಂತಹ DRSavithaSK ಅವರು. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ತಾವು ವಿಶೇಷ ಆಯುಕ್ತರು ಆರೋಗ್ಯ, ಇಲ್ಲಿ ಕೂಡ ಸೇವೆ ಸಲ್ಲಿಸ್ತಾ ಇದ್ದೀರಾ ತಾವು.
ಹೌದು ಸರಿ.
ಹೇಳಿ, ನಮ್ಮ ಬೆಂಗಳೂರಿನಲ್ಲಿ ಹೇಗಿದೆ dengue ಪರಿಸ್ಥಿತಿ ಇವಾಗ?
Dengue ಪರಿಸ್ಥಿತಿಯನ್ನು ನಾನು ಒಂದೇ ವಾಕ್ಯದಲ್ಲಿ ಹೇಳಬೇಕು ಅಂತಂದರೆ ಅದು ಹತೋಟಿಯಲ್ಲಿದೆ, ನಿಯಂತ್ರಣದಲ್ಲಿದೆ. ಪ್ರಕರಣಗಳ ಸಂಖ್ಯೆ ನೋಡಿಬಿಟ್ಟು ಜನಸಾಮಾನ್ಯರು ಗಾಬರಿ ಆತಂಕ ಪಡುವುದೇನಿಲ್ಲ.
ನೀವೇನೋ ಹೀಗೆ ಹೇಳ್ತೀರಾ ಡಾಕ್ಟರ್ ಸವಿತಾ ಅವರೇ, ಆದ್ರೆ ಜನ ಆಸ್ಪತ್ರೆಗೆ ಹೋದ್ರೆ ಅಲ್ಲಿ ಬೆಡ್ ಸಿಗೋದಿಲ್ಲ, ಟೆಸ್ಟಿಂಗ್ ಹೋದ್ರೆ ಸಿಕ್ಕಾಪಟ್ಟೆ ರೇಟು ಅಂತ ಹೇಳ್ತಾರೆ, ಸರಿಯಾದ ಆರೋಗ್ಯ ಸೇವೆ ಸಿಗ್ತಾ ಇಲ್ಲ ಅನ್ನೋ ಕೂಗನ್ನು ಕೂಡ ನಾವು ಕೇಳ್ತಾ ಇದ್ದೇವೆ.
ಸರ್ಕಾರ ಈ ನಿಟ್ಟಿನಲ್ಲಿ ಅತಿ ಮುತುವರ್ಜಿ ವಹಿಸಿ, ಕಾಳಜಿ ವಹಿಸಿ ಟೆಸ್ಟ್ಗಳು ನೀವೇನು ಹೇಳಿದ್ದೀರಾ ಇದು ಆಗಲೇ ಒಂದು ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಸಾಹೇಬರು ರೆಡ್ಯೂಸ್ ಮಾಡಿದ್ದಾರೆ. ಎಲೈಸಾ ಟೆಸ್ಟ್ಗೆ 300 ರೂಪಾಯಿ ಅಂತ ಹೇಳಿದ್ದಾರೆ, ರ್ಯಾಪಿಡ್ ಟೆಸ್ಟ್ಗೆ 250 ರೂಪಾಯಿ ಅಂತ ಮಾಡಿದ್ದಾರೆ. ಅದು ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ. ಗೌರ್ಮೆಂಟ್ ಹಾಸ್ಪಿಟಲ್ ನಿಮಗೆ ಗೊತ್ತು ಅದು ಉಚಿತ, ಎಲ್ಲ ಸೇವೆಗಳು ಉಚಿತ. ಜನಗಳು ನಾವು ಪ್ರೈವೇಟ್ಗೆ ಹೋಗ್ತೀವಿ ಅಂತ ಅಂದ್ರೆ ಜಾಸ್ತಿ ಯಾರು ತಗೊಂಡ್ರೆ ಅದು ದೂರ್ ಸಲ್ಲಿಸಬಹುದು. ಇದು ಟೆಸ್ಟಿಂಗ್ ಕಡೆ ಆದ್ರೆ ಆಸ್ಪತ್ರೆ ಬೆಡ್ಗಳು, ಸರ್ಕಾರಿ ಆಸ್ಪತ್ರೆಯಲ್ಲಿ 10-10 ಬೆಡ್ಗಳು ಆವಾಗಲೇ ಮೀಸಲು ಇಟ್ಟಿದ್ರು. 2 ದಿನ ಹಿಂದೆ ಇನ್ನೂ ಹೆಚ್ಚುವರಿಯಾಗಿ 25 ಬೆಡ್ಗಳನ್ನ ಮೀಸಲಿಟ್ಟಿದ್ದಾರೆ. 35 ಬೆಡ್ಗಳು ಎಕ್ಸ್ಕ್ಲೂಸಿವ್ಲಿ dengue ಗೆ ಅಂತ ಬಿಟ್ಟಿದ್ದಾರೆ. ಬೌರಿಂಗ್ ಹಾಸ್ಪಿಟಲ್ ಒಂದು dengue ವಾರ್ಡ್ ಅಂತ ಮಾಡಿದ್ದಾರೆ. ಒಂದು ವಾರ್ಡಲ್ಲಿ ಒಂದು 28 ಬೆಡ್ ಇರುತ್ತೆ. ಸೊ ಜನಸಾಮಾನ್ಯರು ಅಲ್ಲಿ ಹೋಗಿ ನಮ್ಮ ಸರ್ಕಾರಿ ಆಸ್ಪತ್ರೆ ಟ್ರೀಟ್ಮೆಂಟ್ ತಗೋಬಹುದು. ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಅವ್ರೇನು ಪ್ರೈವೇಟ್ ಬಗ್ಗೆ ಹೇಳ್ತಾ ಇದ್ದಾರಾ, ಅದನ್ನ ಗಮನಕ್ಕೆ ನಮಗೆ ತಂದ್ರೆ ಅದ್ರ ಬಗ್ಗೆನೂ ನಾವು ಕ್ರಮ ತೆಗಿಲ್ತೀವಿ.
ಜೊತೆಗೆ ಒಂದು ವಾರ್ ರೂಮ್ ಕೂಡ ತಾವು ಶುರು ಮಾಡಿದ್ದೀರಾ ಆರೋಗ್ಯ ಇಲಾಖೆಯ ಕಡೆಯಿಂದ.
ಹೌದು, ಇದು ಕಾನ್ಸೆಪ್ಟ್ ಯಾವಾಗೂ ಇರಲೇ ಇಲ್ಲ. Dengue ವಾರ್ ರೂಮ್ ಅಂತ ನಾವು ತೆಗ್ದೇ ಇರಲಿಲ್ಲ. ಬಟ್ ಜನಗಳಿಗೆ ಆತಂಕ, ಗಾಬರಿ ಇದೆಲ್ಲ ನೋಡ್ಬಿಟ್ಟು ಅವ್ರು ಯಾಕೆ ಇದು ಮಾಡ್ತಾರೆ ಅಂತ ಹೇಳಿ ನಮ್ಮ ಸರ್ಕಾರ ಹಾಗೂ ನಮ್ಮ ಮೇಲ ಅಧಿಕಾರಿಗಳು, ನಮ್ಮ principal secretary sir, health commissioner sir ನಮ್ಮ BBMPಗೆ ಮನೆ ಆಯುಕ್ತರು. ನಮ್ಮ BBMPಯಲ್ಲೇ ನಾವು ಒಂದು ವಾರ್ ರೂಮ್ ತೆಗೆದಿದ್ದೀವಿ. ಜಿಲ್ಲೆಗೆ ಒಂದು ವಾರ್ ರೂಮ್ ತೆಗೆದಿದ್ದಾರೆ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಲ್ಲಿ. ಅದು ನಿರಂತರವಾಗಿ ನಾವು ಅಲ್ಲಿಂದ ರಿಪೋರ್ಟಿಂಗ್ ಆಗ್ತಾ ಇದೆ, ಕ್ರಮ ಅನುಸರಿಸ್ತಾ ಇದ್ದಾರೆ. ಶಿಸ್ತು ಬದ್ದಿನಲ್ಲಿ ಅವರು ಎಷ್ಟು ಜನ ರೋಗಿ ಆದ್ರು, ಅವರ ಆರೋಗ್ಯ ಸ್ಥಿತಿ ಏನಿದೆ, BP pulse recording ಏನಿದೆ, ಜ್ವರ ಇದೆಯಾ ಇಲ್ವಾ, ಸೂಕ್ಷ್ಮವಾಗಿ ಪರಿಶೀಲನೆ ಮಾಡ್ತಾ ಇದ್ದಾರೆ ವಾರ್ ರೂಮ್ ಅಲ್ಲಿ. ನೀವು ಬಂದು ಈಗ ನಮ್ಮ BBMPಲಿ ನಮ್ಮ ಇಂಟಿಗ್ರೇಟೆಡ್ ವಾರ್ ರೂಮ್ ಅಂತ ಇದೆ, ICCC ಅಂತ. ಅಲ್ಲಿ ಬಂದು ನೀವು ಯಾರು ಬೇಕಾದ್ರೂ ವಾಕಿನ್ ಆಗಿ ನೋಡ್ಬೋದು. ಚೆನ್ನಾಗಿ ಕೆಲಸ ಮಾಡ್ತಾ ಇದೆ.
ಇಷ್ಟೊಂದೆಲ್ಲ ವ್ಯವಸ್ಥೆಯನ್ನ ಸರ್ಕಾರ ಕೂಡ ಮಾಡ್ತಾ ಇದೆ, ಸಾರ್ವಜನಿಕರು ಇದರ ಬಗ್ಗೆ ಅರಿತುಕೊಳ್ಳಬೇಕಾಗಿದೆ. ಡಾಕ್ಟರ್ ಸವಿತಾ ಅವರೇ, dengue ಹೇಗೆ ಬರುತ್ತೆ?
ಎಕ್ಸಾಕ್ಟ್ಲಿ.
ಸಣ್ಣ ಮಕ್ಕಳಿಗೂ ಕೂಡ ಗೊತ್ತಾಗೋಗಿದೆ, ಸೊಳ್ಳೆ ಕಚ್ಚೋದ್ರಿಂದ ಬರುತ್ತೆ.
ಹ್ಮ್ ಹ್ಮ್
ಅದು ಈ ಸೊಳ್ಳೆ ಬೆಳಗ್ಗೆನೆ ಕಚ್ಚುತ್ತೆ ಈ ಸೊಳ್ಳೆ, ಹಾಗಾಗಿ ಸೊಳ್ಳೆ ಹೆಚ್ಚಾಗದ ಹಾಗೆ ನೋಡ್ಕೊಳ್ಬೇಕು, ಮನೆ ಸುತ್ತಲೂ ಪರಿಸರವನ್ನು ಶುಚಿಯಾಗಿ ಇಟ್ಕೋಬೇಕು.
ಹ್ಮ್
ಆದಷ್ಟು ಮೈ ತುಂಬ ಬಟ್ಟೆ ಹಾಕ್ಕೋಬೇಕು.
ಹ್ಞೂ
ಇವೆಲ್ಲ ಸಣ್ಣ ಪುಟ್ಟ ವಿಷಯಗಳನ್ನು ಪ್ರತಿಯೊಬ್ಬರೂ ಈಗ ತಿಳ್ಕೊಂಬಿಟ್ಟಿದ್ದಾರೆ.
ಹ್ಞೂ
ಇನ್ನು ಹೆಚ್ಚಿಗೆ ವಿಷಯನೇ ತಿಳ್ಕೊಂಡಿದ್ದಾರೆ ಅಂತ ಹೇಳಬೇಕು.
ಹ್ಞೂ ಹ್ಞೂ
ಮಾತಾಡೋಣ ಆ ಬಗ್ಗೆ ಇನ್ನು ಮುಂದೆ. ಇನ್ನು ಈ dengue ಬಾರದ ಹಾಗೆ ನೋಡ್ಕೊಳ್ಳೋದು ಬಹಳ ಮುಖ್ಯ.
ಹ್ಞೂ
ಯಾವಾಗಲೂ ತಾವು ಹೇಳ್ತಾ ಇರ್ತೀರಲ್ಲ ವೈದ್ಯರು, prevention is better than cure ಅಂತನ್ಬಿಟ್ಟು.
ಹೌದು,
ಹಾಗಾಗಿ ರೋಗ ಬರದ ಹಾಗೆ ನೋಡಿಕೊಳ್ಳಬೇಕು. ಏನೆಲ್ಲ ಮಾಡಬೇಕು ಹಾಗಿದ್ರೆ?
ನೀವೇ ಎಲ್ಲ ಆನ್ಸರ್ ಮಾಡಿದ್ರಿ. ನಾನು ಅದೇ ಹೇಳೋದು, dengue ಬರ್ತಾ ಇರೋದು ವೈರಾಣುವಿಂದ. ಈ ವೈರಾಣುಗಳು ಸೊಳ್ಳೆಯಲ್ಲಿ ಉತ್ಪತ್ತಿ ಆಗ್ತಿರುತ್ತೆ. ಅದು ರೀಪ್ರೊಡಕ್ಷನ್ ಹ್ಯಾಪನ್ಸ್ ಇನ್ ಮಸ್ಕಿಟೋ, ಅದು ಸೈಕಲಲ್ಲಿ ವೈರಾಣು ಇರುವ ಸೊಳ್ಳೆ ಅದು ಏನಾರೋ ಮನುಷ್ಯರಿಗೆ ಕಚ್ಚಿದ್ರೆ, ಅದು ಕಚ್ಚಿದ್ರಿಂದ ಅದು dengue ಬರೋ ಚಾನ್ಸಸ್ ಇದೆ.
ಕಚ್ಚಿದ ಸೊಳ್ಳೆಯಲ್ಲಿ ವೈರಾಣು ಇರುತ್ತೆ ಅಂತ ನನಗೆ ಹೇಗೆ ಗೊತ್ತಾಗುತ್ತೆ ಡಾಕ್ಟ್ರೇ?
ಇದನ್ನೇ ಅವರು ಸಿರಾಲಜಿಕಲ್ ಟೆಸ್ಟ್ ಅಂತ, ಎಂಟಮಾಲಜಿಕಲ್ ಸ್ಟಡೀಸ್ ಅಂತ ಹೇಳ್ತೀವಿ. ಎಂಟಮಾಲಜಿಸ್ಟ್ ಅಂತ ಇರ್ತಾರೆ, ಮೈಕ್ರೋಬಯಾಲಜಿ, ಎಂಟಮಾಲಜಿ ಎಲ್ಲ ಇನ್ಸೆಕ್ಟ್ಸ್ ಎಲ್ಲ ಸ್ಟಡಿ ಮಾಡೋರು. ನಮ್ಮ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಟಿಗ್ಸ್ ಅಂತ ಇದೆ ಒಂದು ಸಂಸ್ಥೆ, ಅದು they are collaborating with BBMP. ನಮ್ಮಲ್ಲಿ ಎಲ್ಲೆಲ್ಲಿ ಲಾರ್ವಾ ಉತ್ಪತ್ತಿ ಆಗ್ತಾ ಇದೆ ಅದನ್ನು ನಾವು ಕಲೆಕ್ಷನ್ ಮಾಡಿಬಿಟ್ಟು ಅವ್ರ ಟೀಮ್ ಬಂದು ಕಲೆಕ್ಟ್ ಮಾಡಿ ಅದು ತೊಗೊಂಡೋಗಿ ಸ್ಟಡಿ ಮಾಡಿ ಯಾವ ಥರ dengue ಈ BBMPಲಿ ಹರಡ್ತಾ ಇದೆ ಅಂತ ಅದು ತುಂಬ ವಿಶ್ಲೇಷಣೆ ಮಾಡಿ ಕೊಟ್ಟಿದ್ದಾರೆ.
ಓಹೋ, ಹಾಗಾದರೆ ನೀವು ಸೊಳ್ಳೆ ಆಗೋದಕ್ಕೆ ಮುಂಚೆ ಆ ಸೊಳ್ಳೆಯ ಮರಿಗಳು ಲಾರ್ವಾ ಅದನ್ನೇ ನೀವು ಪರೀಕ್ಷೆ ಮಾಡಿಬಿಡ್ತಾ ಇದ್ದೀರಾ.
ಹ್ಞೂ ಹೌದು.
ಬಹಳ ಸಂತೋಷ.
ನಮ್ಮ BBMPಯಲ್ಲಿ ವ್ಯಾಪ್ತಿಯಲ್ಲಿ ನಮಗೆ dengue ಟೈಪ್, ಡೆಂಗೂಲಿ 4 ಥರ ಇದೆ ವೈರಾಣು. ಸೊ 1 2 3 4 ಅಂತ. ಅದರಲ್ಲಿ ನಮಗೆ 2 ಮತ್ತು 3 dengue 2 and 3 serotypes. So it is very very prominent. ನಮಗೆಲ್ಲ ಗೊತ್ತಿರೋ ಪ್ರಕಾರ ಇದ್ರಿಗೆ ಸಿಂಪ್ಟೊಮ್ಯಾಟಿಕ್ ಟ್ರೀಟ್ಮೆಂಟ್ ಇಲ್ಲ, ಅದಕ್ಕೇನೋ ವ್ಯಾಕ್ಸಿನ್ ಕಂಡುಹಿಡಿಬೇಕು, ಹೊರ ದೇಶದಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಸೊ ಈ ಟೈಪ್ ಸಿರಾಲಜಿಕಲ್ ಸ್ಟಡೀಸ್ನ ಮಾಡಿಬಿಟ್ಟು ಇದಕ್ಕೇನು ಮದ್ದು ಅಂತ ಪಾಪ ರಿಸರ್ಚ್ ಥರ ಮಾಡ್ತಾ ಇದ್ದಾರೆ ಅವರು.
ಹಾಂ ಹಾಂ,
ಸೊ that is ನಮಗೆ ಒಂದು ಅರಿವಿರಲಿ, ಎಲ್ಲರೂ ಕೆಲಸ ಮಾಡ್ತಾ ಇದ್ದೀವಿ BBMPಯಲ್ಲಿ. ಸೊ ಸಮಗ್ರವಾಗಿ ಏನು ಮಾಡ್ಬೋದು ಮುಂದೆ ಅಂತಲೂ ನೋಡ್ತಾ ಇದ್ದೀವಿ.
ಹಾಗಾಗಿ ಸೊಳ್ಳೆ ಮರಿಗಳನ್ನೇ ನೀವು ಪರೀಕ್ಷೆ ಮಾಡ್ತಾ ಇದ್ದೀರಾ, ಇದು dengue ಹರಡುತ್ತೋ ಇಲ್ವೋ ಅಂತನ್ಬಿಟ್ಟು.
ಹ್ಞೂ
ಮತ್ತೊಂದು ಮಾತನ್ನು ತಾವು ಹೇಳ್ತಾ ಇರ್ತೀರಾ, ಮನೆಯ ಸುತ್ತಮುತ್ತ ಶುಚಿಯಾಗಿಟ್ಟುಕೊಳ್ಳಿ, ನೀರು ನಿಲ್ಲದ ಹಾಗೆ ನೋಡ್ಕೊಳ್ಳಿ ಅಂತ.
ಹ್ಞೂ ಹ್ಞೂ
ಇತ್ತೀಚೆಗಂತೂ ಮಳೆ ಎಲ್ಲ ಕಡೆ ಬರೋ ಅಂತ ಸುರಿತಾ ಇದೆ.
ಹ್ಞೂ
ಮನೆ ಸುತ್ತಮುತ್ತ ನಾನೇನೋ ಸಣ್ಣ ಪುಟ್ಟದಾಗಿ ನಾನು ಶುಚಿ ಮಾಡ್ಕೋಬಹುದು, ನೀರು ನಿಲ್ಲದ ಹಾಗೆ ಅದನ್ನು ತೆಗಿಬಹುದು.
ಹ್ಞೂ
ಇನ್ನು ದೊಡ್ಡ ದೊಡ್ಡ ಜಾಗಗಳಲ್ಲಿ ಇತ್ತೀಚೆಗಂತೂ ಬೆಂಗಳೂರಿನಲ್ಲಿ ಕನ್ಸ್ಟ್ರಕ್ಷನ್ಸ್ ತುಂಬ ಆಗ್ತಾ ಇದೆ, ಎಲ್ಲ ಕಡೆ ಮೇಲ್ಸೇತುವೆಗಳಾಗ್ತಾ ಇದೆ, ಮೆಟ್ರೋ ಕೆಲಸ ನಡೀತಾ ಇದೆ, ಅಲ್ಲೂ ಕೂಡ ಸಾಕಷ್ಟು ನೀರು ನಿಂತ್ಕೊಂಡ್ಬಿಡುತ್ತೆ.
ಹ್ಞೂ
ಇದನ್ನ ಯಾವ ರೀತಿ ತಾವು ಗಮನ ಹರಿಸ್ತಾ ಇದ್ದೀರಾ ಈ ಕಡೆ?
ಇದು ಪಬ್ಲಿಕ್ health ಆಕ್ಟಿವಿಟಿ. ಇದು ಬೇಸಿಕಲಿ dengue ಇರೋದು ಟ್ರಾಪಿಕಲ್ ಡಿಸೀಸಲ್ಲಿ, South East Asian countries, South Africa, South America, ಈ ಥರ ಟ್ರಾಪಿಕಲ್ ಬೆಲ್ಟಲ್ಲಿರೋ ಅದು ಮಲೇಷ್ಯಾ, ಸಿಂಗಾಪುರ್, ಇದರಲ್ಲೆಲ್ಲ ನಾವು ಕಾಣ್ತೀವಿ. ಈ dengue ಜೊತೆಗೆ ನೀವು ಹೇಳ್ದಂಗೆ ನಿಂತ ನೀರಲ್ಲಿ, ಶುಚಿತ್ವ ನೀರಲ್ಲಿ ಈ dengue ಲಾರ್ವಾ ಉತ್ಪತ್ತಿಯಾಗಿ ಸೊಳ್ಳೆ ಮರಿಯಾಗಿ ಎಲ್ಲ ಬರೋದು. ನಿಂತ ನೀರನ್ನ ನಾವು ನಾಶಗೊಳಿಸ್ಬೇಕು. ಮನೇಲಿರೋದೇನೋ ನಾವು ಮಾಡ್ಕೊಳ್ತೀವಿ, ಫ್ರಿಜ್ಜಲ್ಲಿರೋ ನೀರು, ACಯಲ್ಲಿರೋ ನೀರು, ನಾವು ಫ್ಲವರ್ ಪಾಟಲ್ಲಿ ವಾಟರ್ ಪ್ಲಾಂಟ್ ಬಿಟ್ಟಿದ್ರೆ ಅಥವಾ ಮನಿ ಪ್ಲಾಂಟ್ಸ್ ಹಾಕಿದ್ರೆ ಅದನ್ನೆಲ್ಲ ತೆಗಿತೀವಿ, ವಾರಕ್ಕೊಂದಿನ ಶುಚಿ ಇಡ್ತೀವಿ, ಅದೆಲ್ಲ ಸರಿ. ಆದರೆ ರಸ್ತೆಯಲ್ಲಿ ಹೋಗ್ತಿರ್ಬೇಕಾದ್ರೆ ಫುಟ್ಪಾತಲ್ಲಿ ಅದು ಕಲ್ವರ್ಟ್ ಸರಿ ಇರಲಿಲ್ಲ ಅಂದರೆ, ಅದು ಏರುಪೇರಾಗಿದ್ರೆ, ಅಲ್ಲಿ ನಿಂತ ನೀರು ಅಥವಾ ಟೀ ಕಾಫಿ ಕಪ್ಪು ಕುಡಿದು ಬಿಸಾಕಿದ್ರೆ ಅದೆಲ್ಲ ನಾವು ಏನು ಮಾಡಬೇಕು ಅಂತ ನೀವು ಕೇಳ್ತಾ ಇದ್ದೀರಾ. ಇದಕ್ಕೆ ನಮ್ಮ ಪಾಲಿಕೆಯಲ್ಲಿ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸೆಲ್ ಅಂತ ಅದು ಒಂದು ವಿಭಾಗ ಇದೆ. ಅದು ಪರಿಸರ ಆರೋಗ್ಯ ಘನತ್ಯಾಜ್ಯ ವಿಭಾಗ ಅಂತ ಹೇಳ್ತಾರೆ. ಅಲ್ಲಿ ಜಾಯಿಂಟ್ ಕಮಿಷನರು, ಅಲ್ಲಿ ಇರೋ ಅಡಿಷನಲ್ ಕಮಿಷನರು, ಅವ್ರುಗಳು ಅವರ ಸಿಬ್ಬಂದಿ ಮೂಲಕ ಕಾಂಟ್ರಾಕ್ಟರ್ಸ್ ಇದ್ದಾರೆ, ಹೊರಗುತ್ತಿಗೆ ಕೊಟ್ಟಿರ್ತಾರೆ, ಅವರ ಕಾರ್ಮಿಕರ ಮೂಲಕ ಅವರು ಅದನ್ನ ಶುಚಿತಗೊಳಿಸ್ತಾ ಇರ್ತಾರೆ. ಒಂದು ಆನ್ಯುವಲ್ ಪ್ಲಾನ್ ತರ ಮಾಡ್ಕೊಂಡಿರ್ತಾರೆ. ಇಂಟೆನ್ಸಿವ್ ಕ್ಲೀನಿಂಗ್ ಅಂತ ವಾರದಲ್ಲಿ ಒಂದ್ಸರಿ ಒಂದು ಸಮಗ್ರ ಒಂದು ವಾರ್ಡ್ನೇ ತಗೊಳ್ತಾರೆ. ವಾರ್ಡ್ನ ಒಂದು ಪೋರ್ಷನ್.
ಅದಕ್ಕೊಂದು ವಾರವನ್ನು ಗುರ್ತು ಮಾಡಿದ್ದಾರೆ ನಮ್ಮ ಆರೋಗ್ಯ ಸಚಿವರು.
ಹಾಂ,
ಪ್ರತಿ ಶುಕ್ರವಾರ ಎಲ್ಲ ಕಡೆ ಶುಚಿಗೊಳಿಸಬೇಕು ಅಂತ ಅಂದ್ಬಿಟ್ಟು.
ಇದನ್ನ ಶುಕ್ರವಾರ ಡ್ರೈ ಡೇ ಅಂತ ಕರಿತೀವಿ. ಅಂದ್ರೆ ಈಗ ನಾವು ವೈರಾಣು ಆಗೋಕ್ಕಿಂತ ಮುಂಚೆ ಅದು ಮೊಟ್ಟೆ ಇಡುತ್ತಲ್ಲ, ಅದು ಸ್ಪೋರ್ಸ್ ಅಂತ ಕರಿತೀವಿ ಆ ಟರ್ಮಿನಾಲಜಿಲಿ. ಆ ಸ್ಪೋರ್ಸ್ ಎಷ್ಟು ಸಣ್ಣಕ್ಕೆ ನಮಗೆ ಕಾಣಿಸಲ್ಲ, it's microscopic. ಅದು ಪಾತ್ರೆ ಅಥವಾ ನಾವು ಕಂಟೈನರ್ಸ್ ಒಳಗೆ ಅದು ಕೆಳಗಡೆ ಅಂಟ್ಕೊಂಡ್ಬಿಟ್ಟಿರ್ತದೆ. ಸೊ ಅದಕ್ಕೆ ಡ್ರೈ ಡೇ ಅಂತಂದ್ರೆ ಇರೋ ನೀರನ್ನ ಚೆಲ್ಬಿಟ್ಟು ಚೆನ್ನಾಗಿ ಉಜ್ಜಿ ಕ್ಲೀನ್ ಮಾಡಿ ಅದನ್ನ ಬಿಸಿಲಿಗೆ ಹಾಕಿ ತದನಂತರ ನೀರು ಮತ್ತೆ ಶೇಖರಣೆ ಮಾಡಿ ಅಂತ ಆ ಉದ್ದೇಶದಿಂದ ವಿತ್ ಸೈಂಟಿಫಿಕ್ ಬೇಸ್ ಓನ್ಲಿ ಆರೋಗ್ಯ ಸಚಿವರು ಈ ಪ್ರೋಗ್ರಾಮ್ನ ಇಲ್ಲಿ ಲಾಂಚ್ ಮಾಡಿದ್ರು. 28 ಜೂನ್ ಇಂದ ನಾವು ಶುರು ಮಾಡಿದೀವಿ. ನಮ್ಮ ಪಾಲಿಕೆಯಲ್ಲಿರೋ ಎಲ್ಲ 25 ಲಕ್ಷ ಮನೇನ ಒಂದು ರೌಂಡ್ ಸರ್ವೆ ಆಗಿದೆ ಈ 15ನೇ ತಾರೀಕು ಜುಲೈಯಲ್ಲಿ. ಈಗ ಮತ್ತೆ ನಾವು ಮತ್ತೆ ಪ್ರಾರಂಭಿಸ್ತಿದ್ದೀವಿ, ಯಾಕಂದ್ರೆ ಮತ್ತೆ ಇನ್ನೊಂದು ಸೆಕೆಂಡ್ ರೌಂಡ್ ಸೈಕಲ್ ಸ್ಟಾರ್ಟ್ ಆಗ್ತಾ ಇದೆ. Source reduction, larva destruction, search, surveillance ಅದೇ ಮೂಲತಃ ಟ್ರೀಟ್ಮೆಂಟ್ ಫಾರ್ this.
ಅಂದ್ರೆ ಮೂಲವನ್ನೇ ನಾವು ಇಲ್ಲಿ ನಾಶಗೊಳಿಸಬೇಕು.
ಯಾಕಂದ್ರೆ ನಾಶಗೊಳಿಸೋ ಇದು ಮನುಷ್ಯರು ಮಾಡ್ಕೊಂಡಿರೋ disease because of our over crowding, civilisation, industrialisation and ಹಳ್ಳಿ ಬಿಟ್ಟು ಸಿಟಿಗೆ ಬಂದು ಬೆಳೆಸ್ಕೊಳ್ತೀವಲ್ಲ ನಮ್ಮ ಹವ್ಯಾಸ ಅಭ್ಯಾಸಗಳೆಲ್ಲ, ಅದರಿಂದ ಉಂಟಾಗೋ ಈ ದುಷ್ಪರಿಣಾಮ, ಸೈಡ್ ಎಫೆಕ್ಟ್ಸ್ ಅಂತಾರಲ್ಲ, ಓವರ್ ಕ್ರೌಡಿಂಗ್, ಇಂಡಸ್ಟ್ರಿಯಲೈಸ್, ಸಿವಿಲೈಸೇಷನ್ಗೆ ಇದು ಸೈಡ್ ಎಫೆಕ್ಟ್ ಇದೆ dengue. Dengue ಜೊತೆಗೆ ನಮಗೆ ಝೈಕಾ ವೈರಸ್ಸು ಬರ್ತಾ ಇದೆ. ಝೈಕಾ ವೈರಸ್ ಆಗಲೇ ಶಿವಮೊಗ್ಗದಲ್ಲಿ ಬಂತು ಅಂತ ಮನೆ ಸರ್ಕಾರದಿಂದ ವರದಿ ಬಂದಿತ್ತು ಒಂದು ಬುಲೆಟಿನಲ್ಲಿ.
ಚಿಕನ್ ಗುನಿಯಾ ಕೂಡ ನಿಧಾನವಾಗಿ ಶುರು ಆಗಬಹುದು.
ಚಿಕನ್ ಗುನ್ಯಾ ಹೌದು. So dengue, chikungunya, Zika virus ಇದಕ್ಕೆಲ್ಲ ಒಂದೇ ಕಾರಣಕರ್ತ ವೆಕ್ಟರ್ ಬಾರ್ನ್. ಅದು ವೈರಾಣು ಇರುತ್ತೆ, ಆ ವೈರಾಣುನ ಟ್ರಾನ್ಸ್ಮಿಟ್ ಮಾಡ್ತಾ ಇರುತ್ತೆ ಮನುಷ್ಯನಿಗೆ. ಅದು ವೆಕ್ಟರ್ ಬಾರ್ನ್ ಯಾವುದು ಅಂದ್ರೆ ನಮ್ಮ ಸೊಳ್ಳೆ, ಇಡಿಸ್ ಈಜಿಪ್ಟಿ. ಹಗಲೊತ್ತೆ ಕಚ್ಚುತ್ತೆ, ಕಾಲು ಮತ್ತೆ ಕೈ ಫುಲ್ಲು ನಾವು ಬಟ್ಟೆ ಹಾಕೋಬೇಕು. ನಮ್ಮ ಸರ್ಕಾರ ಈಗ DEET, mosquito repellent at diethyl ethanamine ಅಂತ ಕರಿತೀವಿ, ಟೊಲಿಡಮೈಡ್. ಸೊ ಡೀಟ್ ಆಯಿಂಟ್ಮೆಂಟ್ನ ಮತ್ತೆ ನೀಮ್ ಆಯಿಲ್ನ ಹಚ್ಕೊಂಡ್ರೆ ಅದು ರಿಪೆಲೆಂಟ್ ಆಗುತ್ತೆ ಅಂತ ಹೇಳಿ.
ಅಂದರೆ ಬೇವಿನ ಎಣ್ಣೆ ಕೂಡ ಸೊಳ್ಳೆಯನ್ನ ಕಚ್ಚದ ಹಾಗೆ ತಡೆಯುತ್ತೆ.
ಹೌದು. ಆಯುರ್ವೇದಿಕದಲ್ಲಿ ಈ ನಮ್ಮ ಹಳ್ಳಿ ಕಡೆ ಎಲ್ಲ ಇದ್ದಿತ್ತಲ್ಲ ದನದ ದೊಡ್ಡಿ, ಅಲ್ಲಿ ಆ ಕೌಡಂಗಿಂದ ಅದಕ್ಕೆಲ್ಲ ನೊಣ ಸೊಳ್ಳೆ ಎಲ್ಲ ಬರ್ತಿತ್ತು.
ಹಾಂ,
ಅದನ್ನ ಹೇಗೆ ಮಾಡ್ತಾರೆ ನಾಶ, ಇದೇ ನೀಮ್ ಲೀವ್ಸ್ನೆಲ್ಲ ಹಾಕ್ಬಿಟ್ಟು ಅವರು ಅದಕ್ಕೆ ಬೆಂಕಿ ಹಚ್ಚಿ ಇದು ಮಾಡ್ತಾರೆ. ಆ ಹೊಗೆಗೆ ಆ ಸೊಳ್ಳೆ ಎಲ್ಲ ಹೋಗ್ಬಿಡುತ್ತೆ. ಸೊ ಇದೇ ಉದ್ದೇಶದಲ್ಲಿ ಸ್ವಲ್ಪ ನೀಮ್ ಆಯಿಲ್ನು ಹಾಕಿ ಇದು ಮಾಡ್ಬೋದು ಅಂತ ಹೇಳಿ ಆಯುಷ್ ಕಡೆ ಡಾಕ್ಟರ್ಸಿಂದ, ಅವ್ರ ಡಿಪಾರ್ಟ್ಮೆಂಟಿಂದ ಅವರು ಸಹ ಸಹಕಾರ ಕೊಟ್ಟು ಅನುಷ್ಠಾನಗೊಳಿಸ್ತಾ ಇದ್ದಾರೆ.
ಅಂತೂ ಸೊಳ್ಳೆಯನ್ನ ನಾಶ ಮಾಡೋದಕ್ಕೆ ಎಲ್ಲ ತರಹದ ಮುನ್ನೆಚ್ಚರಿಕೆಯನ್ನ BBMP ತೆಗೆದುಕೊಳ್ತಾ ಇದೆ.
ಹೌದು.
ಜೊತೆಗೆ ಇಡೀ ರಾಜ್ಯದಲ್ಲೂ ಕೂಡ ಈ ಒಂದು ವ್ಯವಸ್ಥೆಯನ್ನ ತಾವು ಮಾಡೋದಕ್ಕೆ ಮುಂದಾಗಿದ್ದೀರಾ. ಜನರು ಇದಕ್ಕೆ ಯಾವ ರೀತಿ ಪ್ರತಿಕ್ರಿಯಿಸಬೇಕು, ಯಾವ ರೀತಿ ತಮ್ಮ ಜೊತೆ ಸಹಕರಿಸಬೇಕು?
ಹ್ಞೂ ಹ್ಞೂ ಹ್ಞೂ
ಜನರ ಸಹಕಾರ ಇಲ್ಲದೆ ಇದನ್ನ ತಡೆಯೋದು ಬಹಳ ಬಹಳ ಕಷ್ಟ. ಯಾವ ರೀತಿ ಜನರ ಸಹಕಾರವನ್ನ ತಾವು ನಿರೀಕ್ಷೆ ಮಾಡ್ತೀರಾ?
ನೀವು ತುಂಬ ಒಳ್ಳೆಯದಾಗೆ ಹೇಳಿದ್ರಿ. ಇದು this is very very important. ಈ ವರ್ಷ ಆಚರಣೆ ಮಾಡ್ಬೇಕಾದ್ರೆ, dengue ಡೇ ಸೆಲೆಬ್ರೇಷನ್ಸ್ ಮಾಡ್ಬೇಕಾದ್ರೆ ಕನೆಕ್ಟ್ ವಿತ್ ಕಮ್ಯುನಿಟಿ ಅಂತಲೇ ಥೀಮ್ ಹಾಕಿದ್ರು. ಕನೆಕ್ಟ್ ವಿತ್ ಕಮ್ಯುನಿಟಿ ಅಂತಂದರೆ ನಮ್ಮ ಸಮುದಾಯದಲ್ಲಿರೋ ಎಲ್ಲ ರೀತಿಯ stake holders, resident welfare association, ಸರ್ಕಾರಿಯೇತರ ಸಂಸ್ಥೆಗಳು, ಮತ್ತು ನಮ್ಮ ಯೂತು, ಸ್ಕೂಲ್ ಪ್ರೋಗ್ರಾಮ್ಸು, ಕಾಲೇಜು, ಸಣ್ಣ ಅಂಗನವಾಡಿ ಟೀಚರ್ಸು, ಸೊ ಟ್ರೇಡರ್ಸು, ಇವ್ರನ್ನೆಲ್ಲ ಮತ್ತು ಪ್ರೈವೇಟ್ ಹಾಸ್ಪಿಟಲ್ಸು, ಇವ್ರನ್ನ ಅಷ್ಟು ಸ್ಟೇಕ್ ಹೋಲ್ಡರ್ಸ್ ತೊಗೊಂಡು ನಾವು ನಮ್ಮ ಅಭಿಯಾನವನ್ನು ಶುರು ಮಾಡಬೇಕಂತ ಹೇಳಿ ಮನೆ ಮನೆ ಸರ್ವೆ ಮಾಡೋದು ಅದು ಒಂದು ಕಾರ್ಯಕ್ರಮ ಆಗ್ತಾಯಿದೆ. ಇನ್ನೊಂದು ಶಾಲೆಗಳಿಗೆ ನಮ್ಮ ವಿಶೇಷ ಆಯುಕ್ತರು ಒಂದು ಸೋಷಲ್ ಮೀಡಿಯಾದಲ್ಲಿ ಬಿ ಅ dengue ವಾರಿಯರ್ ಅಂತ ಹೇಳಿ ಪುಟ್ಟ ಪುಟ್ಟ ಮಕ್ಕಳಿಗೆ ರೀಲ್ಸ್ ತಯಾರಿಸ್ಬಿಟ್ಟು ಅದನ್ನು ಅಪ್ಲೋಡ್ ಮಾಡಿ ಅವ್ರಿಗೂ ಒಂದು ಪರಿಜ್ಞಾನ ಇರಲಿ.
ಹ್ಮ್ ಹ್ಮ್
ನಾವು ನಮ್ಮ ವೈದ್ಯರು, ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರು ಮತ್ತು ಅವರ ತಂಡ ಎಲ್ಲ ಅವರಲ್ಲಿ ವ್ಯಾಪ್ತಿಗೆ ಬರೋ ಎಲ್ಲ ಶಾಲೆಗಳಿಗೆ ಹೋಗಿ ಒಂದು ಅಲಾಟೆಡ್ ಟೈಮಲ್ಲಿ ಅವ್ರಿಗೆ ಒಂದು ಅವೇರ್ನೆಸ್ ಕೊಟ್ಟು ಬರ್ತಾರೆ.
ಹ್ಮ್ ಹ್ಮ್
ಇದರ ನಂತರ ಅವರು ಅದ್ರ ಮೇಲೆ ರೀಲ್ ಮಾಡ್ತಾರೆ. ಎಷ್ಟು ಅವೇರ್ನೆಸ್ ಆಯಿತು, ಮನೆ ಮನೆಗೆ ಹೋಗಿ ಕೊಡ್ತಾರೋ ಅಥವಾ ಅವ್ರ ಮನೆಯೇ ಸುಚ್ಚಿ ಇಡ್ತಾರೋ ಅಥವಾ ಪಕ್ಕದ ಮನೆ ಹೋಗಿ ಒಂದು ಸೇರಿಸಿ ಕಮ್ಯುನಿಟಿ ಇದು ಮಾಡ್ತಾರೋ ಅಂತ. ಇದು ಕಮ್ಯುನಿಟಿ ಆ್ಯಕ್ಟಿವಿಟಿಗೆ ಸಾಮಾಜಿಕ ಜಾಲತಾಣದಲ್ಲಿ ತುಂಬ ಪಾಸಿಟಿವ್ ಆಗಿ ತೊಗೊಂಡು ಹೋಗ್ತಾ ಇದ್ದಾರೆ.
ಹಾಂ,
That is one thing. College students, NCC, NSS, scouts and guides ಮತ್ತು ನರ್ಸಿಂಗ್ ಸ್ಟೂಡೆಂಟ್ಸು ಅವ್ರನ್ನೂ ಬಳಸ್ಕೊಂಡು ನಾವು ಸಮೀಕ್ಷೆಯಲ್ಲಿ ಮಾಡ್ತಾ ಇದ್ದೀವಿ. ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ಸ್ ಅವರು ವಿಕ್ರಮ್ ರಾಯ್ ಅಂತ ಇದ್ದಾರೆ, president for the Bangalore apartment federation. So ಅವ್ರು ಮುಂದೆ ಬಂದಿದ್ದಾರೆ, ನಮ್ಮ ಅಪಾರ್ಟ್ಮೆಂಟಲ್ಲಿ ನಾವು ಹೇಗೆ ತೆಗಿಬೇಕು ಕ್ರಮ, ನಾವು ಹೇಗೆ ಮಾಡಬೇಕು ಮುಂದೆ ಏನು ಅಂತ. ಸೊ ಜನಗಳ ಕೈ ಜೋಡಿಸಿದ್ದಾರೆ. ಮೋಸ್ಟ್ ಆಫ್ ದೆಮ್ are ಇಲ್ಲಿ ಟೆಕ್ನೋಕ್ರಾಟ್ಸ್ ಅಲ್ಲ, they are very proactive in Bangalore.
ನಿಜವಾಗ್ಲೂ. ಹ್ಮ್ hmm.
That is something I appreciate it personally. And most of ಅವರು ಆಕ್ಟಿವ್ ಆಗಿ ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇನ್ನು ಸಿವಿಲ್ ವರ್ಕ್ಸ್ಗೆ ನಮ್ಮ ಕಾಮಗಾರಿ ಇಲಾಖೆಯವರು ಅದನ್ನು ಅವರು ತಗೊಂಡು ಹೋಗ್ತಾ ಇದ್ದಾರೆ. ಬಟ್ ಸಾಮೂಹಿಕವಾಗಿ ನಾವು ಕ್ಲೀನಿಂಗ್ ಮಾಡ್ತೀವಿ, ಸಾಮೂಹಿಕವಾಗಿ ನಾವು ಆ ಏರಿಯಾ ವಾರ್ಡ್ನ ಇಂಟೆನ್ಸಿವಲ್ಲಿ ಮಾಡಿದಾಗ ಈ ಉತ್ಪತ್ತಿ ತಾಣಗಳು, ಈ ಬ್ರೀಡಿಂಗ್ ಪ್ಲೇಸಸ್ ನೀವೇನು ಹೇಳ್ತಾ ಇದ್ದೀರಾ ಅದನ್ನು ನಾಶಗೊಳಿಸ್ಬೋದು ಮಾಧ್ಯಮ ಮೂಲಕ. ಈಗ ನೋಡಿ, ನೀವು ಮುಂದೆ ಬಂದಿದ್ದೀರಾ, ನೀವು ಎಷ್ಟು ಮುತುವರ್ಜಿ ವಹಿಸಿ ನಿಮ್ಮ ಇದು ಬ್ರಾಡ್ಕಾಸ್ಟಲ್ಲಿ ಜನಗಳಿಗೆ ತಿಳುವಳಿಕೆ ಬರಲಿ ಅಂತ ನೀವು ಬಂದಿದ್ದೀರಾ. ಸೊ ನಿಮ್ಮ ಥರನೂ ಸ್ವಲ್ಪ community participation is happening very well.
Akashvani ಸದಾ ಆರೋಗ್ಯದ ವಿಷಯದಲ್ಲಿ BBMP ಜೊತೆ, ಆರೋಗ್ಯದ ಇಲಾಖೆಯ ಜೊತೆ ಯಾವಾಗಲೂ ಇರುತ್ತೆ ಡಾಕ್ಟರ್ ಸವಿತಾ ಅವರೇ.
ಹೇಳಿ, ಇನ್ನು ಈ dengue ಹರಡುವಂತಹ ಸೊಳ್ಳೆಯನ್ನ ತಡೆಗಟ್ಟೋದಕ್ಕೆ ಒಂದು ರೀತಿಯ ಮೀನನ್ನು ಕೂಡ ಇಲಾಖೆಯಿಂದ ವಿತರಿಸಲಾಗ್ತಾ ಇದೆ ಅಂತ ಕೇಳಿದ್ವಿ.
ಹ್ಞೂ ಹ್ಞೂ
ಬಹಳಷ್ಟು ಜನಕ್ಕೆ ಈ ಮೀನಿನ ಬಗ್ಗೆ ಸ್ವಲ್ಪ ಆಕರ್ಷಣೆ ಇದೆ.
ಹ್ಞೂ ಹ್ಞೂ
ಎಲ್ಲಿ ಸಿಗುತ್ತೆ ಈ ಮೀನು, ಮತ್ತೆ ಇದು ಸ್ವಲ್ಪ ಕಲರ್ಫುಲ್ ಆಗು ಇರುತ್ತೆ, ಮನೆಯಲ್ಲಿ ಸಾಕ್ಬೋದು ಅಂತ ಹೇಳ್ತಾ ಇದ್ರು. ಗಪ್ಪಿ ಗ್ಯಾಂಬಿಷಿಯಸ್ ಮೀನು, ಆ ಬಗ್ಗೆ ಕೂಡ ನಮ್ಮ ಕೇಳುಗರಿಗೆ ಒಂದು ಸ್ವಲ್ಪ ಹೇಳ್ಬಿಡಿ.
ಹ್ಞೂ ಇದು ಗಪ್ಪಿ ಫಿಶ್ ಅಂತ ಹೇಳ್ತೀವಿ, ಗಪ್ಪಿ ಮತ್ತು ಗ್ಯಾಂಬೂಸಿಯಾ ಅಂತ. ಇದು ಫಿಶ್ಗಳು ಸಣ್ಣ ಇರುತ್ತೆ ಮರಿ, ಸೊಳ್ಳೆ ಅದು ಮೊಟ್ಟೆ ಹಾಕಿ ಮೊಟ್ಟೆ ಹೊಡೆದು ಲಾರ್ವಾ ಆಗುತ್ತೆ, ಪ್ಯೂಪ ಅಡಲ್ಟ್. ಆ ಲಾರ್ವಾ ಲೆವೆಲಲ್ಲಿ ಅದು ನೀರಲ್ಲಿ ಇರುತ್ತಲ್ಲ, ಅದನ್ನು ತಿನ್ನುತ್ತೆ. ಅದೇ ಆಹಾರ ಅದಕ್ಕೆ, ಮೀನಿಗೆ ಅದು ಆಹಾರ ಇರೋದೇ ಅದು ಸೊಳ್ಳೆ ಲಾರ್ವಾ. ಎಲ್ಲೆಲ್ಲಿ ನೀರು ನಿಂತಿದೆ, ವಾಟರ್ ಬಾಡೀಸ್ ಇದೆ, ಇದು ನಮ್ಮ thanks ಕೆಂಪಬುದಿಯಲ್ಲಿ ಹಾಕಿದ್ದಾರೆ, ಸ್ಯಾಂಕಿ ಟ್ಯಾಂಕಲ್ಲಿ ಹಾಕಿದ್ದಾರೆ, ಅಲ್ಸೂರ್ ಕೆರೆಯಲ್ಲಿ ಬಿಟ್ಟಿದ್ದಾರೆ.
ಹಾಂ ಹಾಂ
ಸೊ ನಮ್ಮ BBMPಲಿ ವ್ಯಾಪ್ತಿಲಿ ಕೆರೆಗಳೆಷ್ಟು 140 ಇದೆ. ಅದಕ್ಕೆಲ್ಲ ನಮ್ಮ ಆರೋಗ್ಯ ವೈದ್ಯಾಧಿಕಾರಿಗಳೆಲ್ಲ ಹೋಗಿ ಅದಕ್ಕೆ ಗ್ಯಾಂಬೂಷಿಯಾ ಬಿಟ್ಟಿದ್ದಾರೆ. ಇದು ಫಿಶ್ ಸಿಗೋದು ನಿಮಗೆ ಫಿಶರೀಸ್ ಡಿಪಾರ್ಟ್ಮೆಂಟಲ್ಲಿ.
ಡಾಕ್ಟರ್ ಸವಿತಾ ಅವರೇ, ನಾವು ಇಷ್ಟೊತ್ತು dengue ಬಾರದ ಹಾಗೆ ಏನೆಲ್ಲ ಮಾಡಬೇಕು, ಸಾರ್ವಜನಿಕರು ಯಾವ ರೀತಿ ತಮ್ಮ ಜೊತೆ ಕೈ ಜೋಡಿಸಬೇಕು ಅಂತೆಲ್ಲ ಮಾತಾಡಿದ್ವಿ.
ಹ್ಞೂ
ಇಷ್ಟೆಲ್ಲ ಎಚ್ಚರಿಕೆ ವಹಿಸಿದರೂ ಸಹ ಅಕಸ್ಮಾತು dengue ಬಂತು, ಆಗ ಏನು ಮಾಡಬೇಕು, ಇದನ್ನು ನಾವು ನಿರ್ಲಕ್ಷ್ಯ ಮಾಡಿದರೆ ಏನೆಲ್ಲ ದುಷ್ಪರಿಣಾಮಗಳಾಗುತ್ತೆ ಅನ್ನುವುದನ್ನು ನಮ್ಮ ನಾಳಿನ ಕಾರ್ಯಕ್ರಮದಲ್ಲಿ ಮಾತನಾಡೋಣ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಸಾಕಷ್ಟು ಮಾಹಿತಿಯನ್ನು ನೀಡಿದ್ದೀರಾ, ತಮಗೆ ಧನ್ಯವಾದಗಳು. ಮತ್ತೆ ನಾಳೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.
dengue ಭಯ ಬೇಡ.
ಜಾಗ್ರತೆ ಕಾರ್ಯಕ್ರಮ ಕೇಳಿದ್ರಿ. ಭಾಗವಹಿಸಿದ್ದವರು DRSavithaSK, ಆರೋಗ್ಯ ಅಧಿಕಾರಿಗಳು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ. ಇವರೊಂದಿಗೆ ಎಂಎಸ್ ಅನುಪಮಾ. ಈ ಕಾರ್ಯಕ್ರಮದ ಮುಂದುವರೆದ ಭಾಗ ನಾಳೆ ಬೆಳಗ್ಗೆ ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮ akashvanibengaluru ಕೇಂದ್ರದ ಕೊಡುಗೆ.
ಬನ್ನಿ dengue ತಡೆಗಟ್ಟೋಣ.
ಮುಂಜಾಗ್ರತಾ ಕ್ರಮಗಳು: ಮನೆಯ ಒಳಗೆ ಮತ್ತು ಹೊರಗೆ ಇರುವ ನೀರಿನ ತೊಟ್ಟಿಗಳು, ಡ್ರಮ್, ಬ್ಯಾರೆಲ್ಗಳನ್ನು ವಾರಕ್ಕೊಮ್ಮೆ ಖಾಲಿ ಮಾಡಿ, ತೊಳೆದು ಭರ್ತಿ ಮಾಡಿ ಭದ್ರವಾಗಿ ಮುಚ್ಚಿರಿ.
ಮನೆಯ ಸುತ್ತಮುತ್ತ ಮಳೆ ನೀರು ಸಂಗ್ರಹವಾಗುವಂತಹ ಪ್ಲಾಸ್ಟಿಕ್ ವಸ್ತುಗಳು, ಟೈರ್ಗಳು, ತೆಂಗಿನ ಚಿಪ್ಪು ಮುಂತಾದವುಗಳನ್ನು ತಕ್ಷಣ ವಿಲೇವಾರಿ ಮಾಡಿ ಈಡೀಸ್ ಸೊಳ್ಳೆಗಳು ಮೊಟ್ಟೆ ಇಡದಂತೆ ಜಾಗ್ರತೆ ವಹಿಸಿ.
ಏರ್ ಕೂಲರ್, ಹೂವಿನ ಕುಂಡ, ಫೈರ್ ಬಕೆಟ್, ಕಾರಂಜಿಗಳನ್ನು ಪ್ರತಿ ವಾರ ಖಾಲಿ ಮಾಡಿ, ಒಣಗಿಸಿ ಮತ್ತೆ ಭರ್ತಿ ಮಾಡಿ.
ಹಗಲಿನಲ್ಲಿ ನಿದ್ರೆ ಮಾಡುವವರು ಅಥವಾ ವಿಶ್ರಾಂತಿ ಪಡೆಯುವವರು ಸೊಳ್ಳೆ ನಿರೋಧಕ ಅಥವಾ ಸೊಳ್ಳೆ ಪರದೆಗಳನ್ನು ತಪ್ಪದೇ ಉಪಯೋಗಿಸಿ.
ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ಈಡಿಸ್ ಲಾರ್ವಾ ಸಮೀಕ್ಷೆ ನಡೆಸಿ ಆರೋಗ್ಯ ಸಿಬ್ಬಂದಿ ಹಾಗೂ ಆಶಾ ಕಾರ್ಯಕರ್ತರು ನೀಡುವ ಸಲಹೆಗಳನ್ನು ಪಾಲಿಸಿ.
ಹೆಚ್ಚು ವಿಶ್ರಾಂತಿ ಪಡೆಯಿರಿ.
ಯಥೇಚ್ಛವಾಗಿ ದ್ರವಾಹಾರವನ್ನು ಸೇವಿಸಿ.
ವೈದ್ಯರ ಸಲಹೆಯಂತೆ ಔಷಧಿ ಸೇವಿಸಿ.
ಸೊಳ್ಳೆ ಪರದೆ ಉಪಯೋಗಿಸಿ.
ಸೊಳ್ಳೆಗಳ ಉತ್ಪತ್ತಿ ತಾಣಗಳನ್ನು ನಾಶಪಡಿಸಿ.
dengue ಚಿಕೂನ್ಗುನ್ಯಾದಿಂದ ರಕ್ಷಿಸಿಕೊಳ್ಳಿ.